Audio Jungle.
Chidambarrao memorial trust, Joshi foundation, ಅಖಿಲ ಕರ್ನಾಟಕ ಬ್ರಾಹ್ಮಿಣ್ಸ್ ವೆಲ್ಫೇರ್ ಸೊಸೈಟಿ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಚೀಕನಹಳ್ಳಿಯ ಸರ್ಕಾರಿ ಕಿರಿಯ ಹಾಗೂ ಹಿರಿಯ ಪ್ರೌಢಶಾಲೆಯ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನಡೆಸಲಾಯಿತು.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಚೀಕನಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ನೋಟ್ಬುಕ್ಸ್ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜೋಶಿ ಪ್ರೊಡಕ್ಷನ್ ಅಧ್ಯಕ್ಷ ದಿನೇಶ್ ಜೋಶಿ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ನಮ್ಮ ಟ್ರಸ್ಟ್ ವತಿಯಿಂದ ಗ್ರಾಮೀಣ ಭಾಗದ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆಯನ್ನು ಶಾಲೆ ಪ್ರಾರಂಭವಾಗುವ ಹಂತದಲ್ಲಿ ಕೊಡಲಾಗುತ್ತಿತ್ತು. ಆದರೆ ಈ ಬಾರಿ ವಿಳಂಬವಾಗಿದ್ದು, ಮುಂದಿನ ಬಾರಿ ಸರಿಯಾದ ಸಮಯಕ್ಕೆ ವಿತರಣೆ ಮಾಡಲಾಗುವುದು. ಈ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಲಿ ಕಾರ್ಮಿಕರ ಮಕ್ಕಳ ಹೆಚ್ಚಾಗಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ನಮ್ಮ ಟ್ರಸ್ಟ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಶಿಕ್ಷಣಕ್ಕಾಗಿ ಮಾಡಿಕೊಂಡು ಬರುತ್ತಿದೆ. ನಮ್ಮ ಟ್ರಸ್ಟ್ ಸಂಸ್ಥಾಪಕರಾದ ವಿಜಯ್ ಚಿದಂಬರ್ ಸರ್ಕಾರಿ ಕಚೇರಿಗಳನ್ನು ನಿರ್ಮಿಸುವ ಹಂತದಲ್ಲಿ ಹಲವಾರು ಸರ್ಕಾರಿ ಕಚೇರಿ ಹಾಗೂ ಶಾಲೆಗಳಿಗೆ, ಇನ್ನಿತರ ಕಟ್ಟಡಗಳಿಗೆ ನಿವೇಶನಗಳಿಗೆ ದಾನವಾಗಿ ನೀಡುವ ಮೂಲಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಿದ್ದಾರೆ. ಚಿದಂಬರರಾವ್ ಅವರು ನಂತರ ಅವರ ಶ್ರೀಮಂತರು ಸಮಾಜಮುಖಿ ಸೇವೆ ಹೆಚ್ಚಿನ ಮುತುವರ್ಜಿ ವಹಿಸುವ ಮೂಲಕ ಸುಮಾರು 10 ವರ್ಷಗಳಿಂದ ಒಂದು ವರ್ಷಗಳಿಗೆ ಬೇಕಾಗುವಂತಹ ನೋಟ್ಬುಕ್ಗಳನ್ನು ನೀಡುತ್ತಿದ್ದಾರೆ. ಅವರ ಜೊತೆಗೆ ಪ್ರತಿಭಾ ಪುರಸ್ಕಾರ ನಡೆಸಿಕೊಂಡು ಬರುತ್ತಿದ್ದಾರೆ. ನಾವು ಸಮಾಜಕ್ಕೆ ಯಾವುದಾದರೂ ರೀತಿ ಸಮಾಜ ಸೇವೆ ಮಾಡಿದರೆ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂಬ ಉದ್ದೇಶದಿಂದ ನಮ್ಮ ಕುಟುಂಬದ ಸದಸ್ಯರೆಲ್ಲ ಸೇರಿ ಇಂತಹ ಒಂದು ಮಹತ್ ಕಾರ್ಯಕ್ಕೆ ಕೈಜೋಡಿಸಿದ್ದೇವೆ. ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆ ವತಿಯಿಂದ ನಡೆಯುವಂತಹ ಪ್ರತಿಭಾ ಪುರಸ್ಕಾರವು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಗುರುಗಳು ಹೇಳಿದಂತಹ ವಿದ್ಯೆಗೆ ಕಳಂಕ ತರದಂತೆ ನಡೆದುಕೊಳ್ಳುವ ಮೂಲಕ ಶಾಲೆಗೆ ಹಾಗೂ ತಂದೆ ತಾಯಿಯರಿಗೆ ಕೀರ್ತಿ ತರುವ ಕೆಲಸ ಮಾಡಬೇಕೆಂದರು. ನಂತರ ಮಾತನಾಡಿದ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಗೀತಾ, ಸಾರ್ವಜನಿಕ ವಲಯದಲ್ಲಿ ದಾನಿಗಳು ಸಿಗುವುದು ಇತ್ತೀಚೆಗೆ ತುಂಬಾ ವಿರಳವಾಗಿದ್ದು, ಅದರಲ್ಲಿ ಚಿದಂಬರರಾವ್ ಮೆಮೋರಿಯಲ್ ಟ್ರಸ್ಟ್ ಹಾಗೂ ದಿನೇಶ್ ಜೋಶಿ ಟ್ರಸ್ಟ್ ಇವರುಗಳು ನಮ್ಮನ್ನು ಸಂಪರ್ಕಿಸಿ ನಿಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಟ್ರಸ್ಟ್ ವತಿಯಿಂದ ನೋಟ್ಬುಕ್ ವಿತರಣೆ ಮಾಡಬೇಕೆಂದು ನಮ್ಮ ಬಳಿ ಕೇಳಿದಾಗ ನಾವು ಅತ್ಯಂತ ಸಂತೋಷದಿಂದ ಸ್ವೀಕರಿಸಿದ್ದು, ಈ ಟ್ರಸ್ಟ್ನವರು ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ದೇವರು ಇನ್ನೂ ಹೆಚ್ಚಿನ ಸೇವಾ ಕಾರ್ಯ ಮಾಡಲು ಶಕ್ತಿ ದಯಪಾಲಿಸಲಿ ಎಂದರು. ಈ ವೇಳೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿದ ಆಯ್ದ ಶಾಲಾ ವಿದ್ಯಾರ್ಥಿಗಳಿಗೆ ನಗದು ಹಾಗೂ 150 ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸಲಾಯಿತು. ನಂತರ ಟ್ರಸ್ಟ್ ನಿರ್ದೇಶಕ ಕೃಷ್ಣಮೂರ್ತಿ ಹಾಗೂ ಶಾಲಾ ಶಿಕ್ಷಕ ಹಿರಿಯಣ್ಣಗೌಡ, ಟ್ರಸ್ಟ್ ಕಾರ್ಯದರ್ಶಿ ನಂದಿನಿ ಜೋಶಿ, ಅಧ್ಯಕ್ಷತೆ ವಿಜಯ್ ಚಿದಂಬರರಾವ್ ವಹಿಸಿದ್ದರು.
ಈ ಸಂದರ್ಭದಲ್ಲಿ ಶ್ಯಾಮಲಾದೇವಿ, ದೀಪಕ್, ಉಮಾದೇವಿ, ಪ್ರಿಯಾಂಕಾ, ಮೋಹನ್ ಕುಮಾರ್, ಪ್ರಭಾವತಿ, ಮಂಜುನಾಥ್, ರವಿ, ಸುಧಾಮಣಿ, ಗಂಗಮ್ಮ, ನಿಂಗರಾಜ್, ಮಮತಾ ಇತರರು ಹಾಜರಿದ್ದರು.
ನಾನು ಈ ಶಾಲೆಗೆ ಬಂದಾಗ ಬಂದು ಒಂದು 15 ದಿನಕ್ಕೇನೆ ಸರ್ ಬಂದ್ಬಿಟ್ಟು ನಮ್ಮ ಶಾಲೆಗೆ ಮೇಡಮ್ ಹಿಂಗೆ ಪ್ರಿಂಟರ್ಸ್ ಕೊಟ್ಟಿದ್ದೀವಿ, ಕೊಡ್ತೀವಿ ಅಂತ. ಆಯಿತು, ಜೆರಾಕ್ಸ್ ಪ್ರಿಂಟರ್. ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂತಂದರೆ ನಾನು ಸಹ ಬೇಲೂರಿನಲ್ಲಿ SDS ಶಾಲೆಯಲ್ಲಿ ಓದಿದಾಗ ಈ ಟ್ರಸ್ಟಿನ ಹೆಸರು ಕೇಳಿದ್ದೆ. ನಾನು ಯಾವಾಗಲೂ ಕೇಳ್ತಾ ಇದ್ದೆ, ಏನಾದರೂ ಒಂದೊಂದು ಕಾರ್ಯಕ್ರಮ ನಡೀತಾ ಇತ್ತು ಆ ಟ್ರಸ್ಟಿಂದ. ಆ ಕೇಳಿದಾಗ ನನ್ಗೆ ಅನಿಸ್ತಿತ್ತು, ಪರವಾಗಿಲ್ಲಪ್ಪ, ಎಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂದಾಗ. ಅದೇ ಈ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಬಂದ ಶುರುವಿನಲ್ಲೇ ಇವರು ಜೆರಾಕ್ಸನ್ನ ಕೊಟ್ಟಾಗ ನನ್ಗೆ ತುಂಬ ಅನಿಸ್ತು, ಪರವಾಗಿಲ್ಲ, ಸರಕಾರಿ ಶಾಲೆಗಳಿಗೆ ಇಂಥ ದಾನಿಗಳು ಸಿಕ್ಕೋದು ಬಹಳ ಮುಖ್ಯ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ಬರುವಂತಹ ಅನುದಾನದಿಂದ ನಾವು ಮಾಡಿಸ್ತಾ ಇರ್ತೀವಿ ಕೆಲಸಗಳನ್ನ. ಇಂಥ ದಾನಿಗಳಿಂದ ಬಂದಂಥ ಅನುದಾನದಿಂದ ಇನ್ನೂ ಶಾಲೆಗಳು ಸಹ ಉನ್ನತ ರೀತಿಯಲ್ಲಿ ಆಗುತ್ತೆ ಅನ್ನೋದು ನನ್ನ ಒಂದು ಬಯಕೆ.